ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಜಾನು.
ಹಲೋ ಹಲೋ,
ನೋಡಿ ಫ್ರೆಂಡ್ಸ್, ಇಲ್ಲಿ ಸಕಲೇಶ್ಪುರಕ್ಕೆ ಬಂದಿದ್ವಿ ನಾವು.
ಹೌದಾ? ಯಾರು ಕರ್ದಿದ್ರಮ್ಮ?
ಎತ್ತಿನ ಭುಜ ಬೆಟ್ಟ ಅಂತ ಹಚ್ತಾ ಇದೀವಿ. ಮೊನ್ನೆ ಎಲ್ಲ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದು,
ಓ, ಮೊನ್ನೆನಾ? ಗೊತ್ತಿರ್ಲಿಲ್ಲ ಕಣಮ್ಮ.
ಅದ್ರದ್ದೇ ಥರ ಇಲ್ಲೂ ಒಂದು ಹಚ್ತಾ ಇದೀವಿ ಫ್ರೆಂಡ್ಸ್.
ಓ, ಹತ್ತಿ ಹತ್ತಿ ಸಣ್ಣ ಆಗ್ಬೋದು. ಹ್ಮ್.
ಎಷ್ಟು ಹತ್ತಿದ್ರು ಸಿಗ್ತಾನೆ ಇಲ್ಲ
ಆ ಏನು
ಫ್ರೆಂಡ್ಸ್. ಇನ್ನೂ ಅಷ್ಟು ದೂರ ಇದೆ ನೋಡಿ ಫ್ರೆಂಡ್ಸ್,
ಓ, ಬೆಟ್ಟನಾ? ನಾನೇನೋ ತಿಳ್ಕೊಂಡೆ ಕಣಮ್ಮ.
ಎಷ್ಟು ದೊಡ್ಡ ಬೆಟ್ಟ ಇದೆ
ಆಯ್ತಾ ಇಲ್ಲ
ಎಲ್ಲೋ ಗೇಂಡ ಮೃಗ ವಾಯ್ಸ್ ಬರ್ತಾಯ್ತಲ್ಲ.
ಫ್ರೆಂಡ್ಸ್.
ಫ್ರೆಂಡ್ಸ್.
ಫ್ರೆಂಡ್ ಮಾ ಫ್ರೆಂಡ್ಸ್, ನಮ್ ಕೈಯಲ್ಲಿ ಆಯ್ತಾ ಇಲ್ಲ.
ಓ, ನಿಂದ ವಾಯ್ಸು ನನ್ ಬೆಟ್ಟದಲ್ಲಿ ಗೇಂಡ ಮೃಗ ಬಂದ್ಬಿಟ್ಟೈತೆ ಅನ್ಕಂಡೆ ಕಣಮ್ಮ. ಕಾಲಲ್ಲಲ್ವಾ ನಡೀತಾ ಇರೋದು, ಕೈ ಅಂತಕ್ಕಾಗ್ತಾ ಇಲ್ಲ.
ಕರ್ಕೊ ಬಂದ್ಬಿಟ್ಲು ಏನೋ ಒಂದ್
ಗುರು ಆಯ್ತಾ ಇಲ್ಲ ಗುರು.
ಲೇ ಗುರು, ನಿನ್ಗೆ ಕಣ ಇಷ್ಟೊತ್ತು ಹೇಳಿದ್ದು.
ಕಿಲೋಮೀಟರ್ ಅಂತ ನಾವ್ ಹೆಂಗೋ ಮನೇಲಿ ಹೇಳ್ಕೊಂಡ್ ಬಂದಿದ್ವಿ. ಇದ್ ನೋಡಿದ್ರೆ ಏನೋ ಐತೆ.
ಆ, ಏನೈತೆ?
ಫ್ರೆಂಡ್ಸ್, ಆಯ್ತಾ ಇಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಯಾರು ಇದ್ರೆ ಬನ್ನಿ ಫ್ರೆಂಡ್ಸ್, ಎತ್ಕೊಂಡ್ ಹೋಗ್ರಿ ಫ್ರೆಂಡ್ಸ್.
ಓ ಹೌದಾ? ಮೊನ್ನೆ ಅರ್ಜುನನ್ ಮೇಲೆ ದಾಳಿ ಮಾಡ್ತಲ್ಲ ರೌಡಿ ರಂಗ, ಆ ಆನೆ ಬಂದ್ರೆ ಸಾಕಲ್ವೇನಮ್ಮ?